25-30 ವರ್ಷ ಆಗೋದ್ರೊಳಗೆ ಹಾರ್ಟ್ ಅಟ್ಯಾಕ್ ಇಂದ ಹಿಡಿದು ಪ್ರತಿಯೊಂದು ಕಾಯಿಲೆ ಬರ್ತಾ ಇದೆ. ಇದನ್ನ ತಡೆಗಟ್ಟಲಿಕ್ಕೆ ಬೇಕಾಗಿರುವಂತದ್ದು ನೈಸರ್ಗಿಕ ಚಿಕಿತ್ಸೆ. ಅದಕ್ಕೆ ಇದನ್ನ ಕಲಿಬೇಕು, ಕಲೀಲಿ ಅನ್ನೋ ಒಂದು ಉದ್ದೇಶದಲ್ಲಿ ಈ ಒಂದು ತರಗತಿಗಳನ್ನ ಶುರು ಮಾಡ್ತಾ ಇದ್ದೀವಿ.
ಈಗ ನಿಮ್ಮ ಸಂಸ್ಥೆ ಶುರುವಾಗಿ ಸುಮಾರು 23 ವರ್ಷಗಳು ತುಂಬ್ತಾ ಇದೆ. ಇವಾಗ ಅನೇಕರಿಗೆ ನಿಮ್ಮಲ್ಲಿ ಕೊಡುವಂತ ಪ್ರಾಚೀನ ಪಾರಂಪರಿಕ ಚಿಕಿತ್ಸೆ ಪದ್ಧತಿಗಳನ್ನ ಕಲಿಸ್ಕೊಡ್ತಾ ಇದ್ದೀರಿ. ಈ ಒಂದು ಪರ್ಯಾಯ ಚಿಕಿತ್ಸಾ ಕ್ರಮಗಳಲ್ಲಿ ವೀಕ್ಷಕರು ತರಬೇತಿಗಳನ್ನ ಪಡಿಬೇಕು ಅಂತಿದ್ರೆ ಹೇಗೆ ಪಡಿಬೇಕು ಮತ್ತು ಆ ತರಬೇತಿಗಳಲ್ಲಿ ಏನೇನು ಇರುತ್ತೆ, ಅವರಿಗೆ ಯಾವ್ಯಾವ ತರ ಅದು ಸಹಾಯ ಆಗಬಹುದು? ತಾವೇನು ಓದಿರ್ತೀವಿ ಅದೇ ಥರದ ಕೆಲಸಗಳು ಸಿಗೋದು ತುಂಬಾ ಕಷ್ಟ ಈಗ. ಅದರಲ್ಲೂ ಕೂಡ ಅವರಿಗೆ ಸ್ಯಾಟಿಸ್ಫ್ಯಾಕ್ಷನ್ಸ್ಗಳು ಇಲ್ಲದೆ ಹೋದಾಗ ಅಂಥವ್ರನ್ನ ನೀವು ಗಮನದಲ್ಲಿ ಇಟ್ಕೊಂಡಾಗ ಮಹಿಳೆಯರು ಇದನ್ನ ಈ ಕೋರ್ಸ್ಗಳನ್ನ ತಗೊಂಡಾಗ ಎಷ್ಟು ಉಪಯುಕ್ತ ಆಗಬಹುದು ಅವರಿಗೆ?
ಒಂದು ತಿಂಗಳಲ್ಲಿ ವಾರದಲ್ಲಿ ಎರಡೆರಡು ಕ್ಲಾಸ್ ತರ ಅವರು ಕಲಿತಾ ಬರಬೇಕು. ಅದಕ್ಕೆ ನಾವು ಬುಕ್ಸ್ ಆಗಲಿ ಅಥವಾ ಅದಕ್ಕೆ ಏನೇನು ಮೆಟೀರಿಯಲ್ಸ್ ಬೇಕೋ ಅದನ್ನು ಕೂಡ ಪ್ರೊವೈಡ್ ಮಾಡೋದ್ರಿಂದ, ಇದು ನೈಸರ್ಗಿಕ ಚಿಕಿತ್ಸೆ ಆಗಿರೋದ್ರಿಂದ ಅವರು ಮನೆ ಮಂದಿ ಎಲ್ಲ ಆರೋಗ್ಯದಲ್ಲಿ ಇರ್ಬೋದು, ಅವರಿಗೂ ಕೂಡ ಹೇಳ್ಕೊಡ್ಬೋದು.
ಈಗ ಸಾಕಷ್ಟು ಜನಕ್ಕೆ ಏನಾದರೂ ಒಂದು ಕನಸು ಅಂತ ಇದ್ದೇ ಇರುತ್ತೆ. ಕನಸನ್ನ ಸಾಕಾರಗೊಳಿಸೋದಕ್ಕೆ ಹಲವಾರು ಮಾರ್ಗಗಳನ್ನು ಹುಡುಕ್ತಾ ಇರ್ತಾರೆ. ಅಂಥ ಮಾರ್ಗಗಳನ್ನು ಹುಡುಕ್ಬೇಕಾದಾಗ ಸಿಗುವಂಥದ್ದು ಏನು ಮಾಡಬೇಕು, ಯಾವುದನ್ನು ಮಾಡಿದ್ರೆ ನಮ್ಮ ಲೈಫ್ ಸ್ಟೈಲ್ ಕೂಡ ಚೆನ್ನಾಗಿರುತ್ತೆ, ಜೊತೆಗೆ ಸಮಾಜಕ್ಕೆ ಏನಾದರೂ ನಾವು ಪೂರಕವಾಗಿರ್ತಕ್ಕಂಥ ಕೆಲಸಗಳನ್ನು ಮಾಡಬಹುದಾ ಅನ್ನೋದು ಒಂದು ಪ್ರಶ್ನೆ. ಈಗ ನಿಮ್ಮ ಒಂದು ಸಂಸ್ಥೆ ಶುರುವಾಗಿ ಸುಮಾರು 23 ವರ್ಷಗಳು ತುಂಬ್ತಾ ಇದೆ ಇವಾಗ. ಸೊ ಇಂಥದ್ರಲ್ಲಿ ಅನೇಕರಿಗೆ ನಿಮ್ಮಲ್ಲಿ ಕೊಡುವಂಥ ಪ್ರಾಚೀನ ಪಾರಂಪರಿಕ ಚಿಕಿತ್ಸೆ ಪದ್ಧತಿಗಳನ್ನು ಕಲಿಸ್ಕೊಡ್ತಾ ಇದ್ದೀರಿ.
ಹೌದು.
ನೀವು ಮುದ್ರಾಗಳಲ್ಲೂ ಕೂಡ ಸಾಕಷ್ಟು ಪುಸ್ತಕಗಳನ್ನು ಕೂಡ ಬರೆದಿದ್ದೀರಿ. ಈಗ ಅದರಲ್ಲಿ ಕೂಡ ಒಂದಾದಂತಹ ಮುದ್ರಾ ಸಂಜೀವಿನಿ, ಯೋಗ ಸಂಜೀವಿನಿ ಕೂಡ ಪುಸ್ತಕಗಳಿದೆ. ಈ ಒಂದು ಪರ್ಯಾಯ ಚಿಕಿತ್ಸಾ ಕ್ರಮಗಳಲ್ಲಿ ಏನಾದರೂ ವೀಕ್ಷಕರು ಒಂದು ತರಬೇತಿಗಳನ್ನು ಪಡಿಬೇಕು ಅಂತಿದ್ರೆ ಹೇಗೆ ಪಡಿಬೇಕು ಮತ್ತು ಆ ತರಬೇತಿಗಳಲ್ಲಿ ಏನೇನು ಇರುತ್ತೆ, ಅವರಿಗೆ ಯಾವ್ಯಾವ ಥರ ಅದು ಸಹಾಯ ಆಗಬಹುದು?
ನನ್ನ ಅನಿಸಿಕೆ ಪ್ರಕಾರ ಮ್ಯಾಕ್ಸಿಮಮ್ ಜನ ಇದನ್ನು ಕಲಿಬೇಕು, ಕಲಿತು ಇದನ್ನು ಬೇರೆಯವರಿಗೆ ಕೊಡ್ತಾ ಬರಬೇಕು. ಯಾಕೆ ಅಂತಂದರೆ ಇದು ಹೀಲಿಂಗ್ ಮೆಥಡ್ ಅಲ್ವಾ. ಸೊ ಯಾಕೆ ಇಷ್ಟು ಒಳ್ಳೆ ಹೀಲಿಂಗ್ ಅವರು ಅಳವಡಿಸ್ಕೋಬೇಕು ಅಂದರೆ, ಈಗ ನಾವು ಸಫರಿಂಗ್ ನೋಡ್ತಾ ಇದ್ದೀವಿ ಎಲ್ಲ ಆಸ್ಪತ್ರೆಗಳಲ್ಲಿ. ಆ ಪೇಷಂಟ್ಸ್ ನೋಡಿದ್ರೆ ಎಷ್ಟೊಂದು ಆಪ್ರೇಷನ್ಸು, ನೋವು, ಎಷ್ಟು ಮಾತ್ರೆಗಳು ತಿಂತಾ ಇರ್ತಾರೆ. ಸೊ ಯಾವುದಕ್ಕೂ ಉತ್ತರ ಅನ್ನೋದು ಇರೋದಿಲ್ಲ. ಸೊ ಎಲ್ಲೆಲ್ಲೋ ಹೋಗಿ ಏನೇನೋ ಆಗಿ ಸಫರಿಂಗಲ್ಲಿ ಜೀವನ ಎಷ್ಟೋ ಜನ ಕಳ್ಕೊಳ್ತಿರೋದು ಕೂಡ ನಿಮ್ಗೆ ಗೊತ್ತಿದೆ. ಯಾಕೆಂದರೆ ಒಂದು ಇಮ್ಯುನಿಟಿ ಇರೋದಿಲ್ಲ, ಹೆಲ್ದಿ ಲೈಫ್ ಸ್ಟೈಲ್ ಇರೋದಿಲ್ಲ, ಯೋಗಾಭ್ಯಾಸ ಅಥವಾ ಮುದ್ರಾ ಪ್ರಾಣಾಯಾಮ ಇದು ಯಾವುದನ್ನು ಅಳವಡಿಸ್ಕೊಂಡಿರೋಲ್ಲ. ಬರೀ ಸ್ಟ್ರೆಸ್ಸು, ಆ್ಯಂಗ್ಸೈಟಿ, ಚಿಂತೆ ಮಾಡ್ತಾ ಇರೋದು. ಸೊ ಅದು ಏನಾಗುತ್ತೆ, ಇತ್ತೀಚಿನ ದಿನಗಳಲ್ಲಿ ನೀವು ನೋಡಿರ್ಬೋದು, 25-30 ವರ್ಷ ಆಗೋದ್ರೊಳಗೆ ಹಾರ್ಟ್ ಅಟ್ಯಾಕಿಂದ ಹಿಡಿದು ಪ್ರತಿಯೊಂದು ಕಾಯಿಲೆ ಬರ್ತಾ ಇದೆ. ಇದನ್ನು ತಡೆಗಟ್ಟಲಿಕ್ಕೆ ಬೇಕಾಗಿರುವಂಥದ್ದು ನೈಸರ್ಗಿಕ ಚಿಕಿತ್ಸೆ. ಅದಕ್ಕೆ ಇದನ್ನು ಕಲಿಬೇಕು, ಕಲೀಲಿ ಅನ್ನೋ ಒಂದು ಉದ್ದೇಶದಲ್ಲಿ ಈ ಒಂದು ತರಗತಿಗಳನ್ನು ಶುರು ಮಾಡ್ತಾ ಇದ್ದೀವಿ, ಕೋರ್ಸಸ್ ಅಂತ ಹೇಳ್ಬೋದು.
ಈ ತರಬೇತಿಗಳು ಅಂದ ತಕ್ಷಣನೇ ನಮ್ಮ ಮುಂದೆ ಕಾಣುವಂಥದ್ದು ಹೆಣ್ಮಕ್ಳು ಜಾಸ್ತಿ ಕಾಣಿಸ್ತಾರೆ. ಯಾಕಂತ ಹೇಳಿದಾಗ ಒಂದು ಹೆಣ್ಣು ಸ್ವಾವಲಂಬಿಯಾಗಿ ಬದುಕಿದಾಗ ಇಡೀ ಸಂಸಾರವೂ ಕೂಡ ಸುಖಮಯವಾಗಿ ಇರುತ್ತೆ ಅಂತ ಹೇಳಿ ಗೊತ್ತಿರುವಂಥ ಒಂದು ವಾಡಿಕೆ ವಿಷಯ ಆಗಿರುತ್ತೆ.
ಹೌದು,
ಈಗ ಕಲ್ತಿರ್ತಕ್ಕಂಥ ವಿದ್ಯಾರ್ಥಿಗಳಾಗಿರ್ಬೋದು, ಅವ್ರೇನು ಮಾಡ್ತಿರ್ತಾರೆ, ಏನೋ ಒಂದು ಉದ್ಯೋಗನ ಅರಸಿಗೆ ಬಿಟ್ಟು ಹೋಗ್ತಿರ್ತಾರೆ. ಆದ್ರೂ ಅಲ್ಲಿ ಕೆಲಸ ಮಾಡ್ತಿದ್ರು ಕೂಡ ತಾವೇನು ಓದಿರ್ತೀವಿ ಅದೇ ಥರದ ಕೆಲಸಗಳು ಸಿಗೋದು ತುಂಬ ಕಷ್ಟ ಈಗ. ಅದರಲ್ಲೂ ಕೂಡ ಅವರಿಗೆ ಸ್ಯಾಟಿಸ್ಫ್ಯಾಕ್ಷನ್ಸ್ಗಳು ಇಲ್ಲದೆ ಹೋದಾಗ ಅವರಿಗೆ ಈ ಥರ ಖಿನ್ನತೆಗಳಾಗಿರ್ಬೋದು ಅಥವಾ ನಾನು ಲೈಫಲ್ಲಿ ಏನೂ ಮಾಡಿಲ್ವಲ್ಲ ಅನ್ನೋ ಒಂದು ಹಂತಕ್ಕೆ ತಲುಪ್ತಾರೆ. ಅಂಥವ್ರನ್ನ ನೀವು ಗಮನದಲ್ಲಿ ಇಟ್ಕೊಂಡಾಗ ಮಹಿಳೆಯರು ಇದನ್ನ ಈ ಕೋರ್ಸ್ಗಳನ್ನ ತಗೊಂಡಾಗ ಎಷ್ಟು ಉಪಯುಕ್ತ ಆಗಬಹುದು ಅವರಿಗೆ?
ಎಷ್ಟು ಅಂತ ಹೇಳೋದಕ್ಕಿಂತ ಎಲ್ಲ ಉಪಯೋಗಗಳು ಇದರಲ್ಲಿ ಸಿಕ್ಕೇ ಸಿಗುತ್ತೆ. ಯಾಕೆ ಅಂತಂದರೆ ಇದು ಒಂದೇ ತಿಂಗಳ ಒಂದು ಶಾರ್ಟ್ ಕೋರ್ಸ್. ಒಂದು ತಿಂಗಳಲ್ಲಿ ವಾರದಲ್ಲಿ ಎರಡೆರಡು ಕ್ಲಾಸ್ ಥರ ಅವರು ಕಲಿತಾ ಬರಬೇಕು. ಅದಕ್ಕೆ ನಾವು ಬುಕ್ಸ್ ಆಗಲಿ ಅಥವಾ ಅದಕ್ಕೆ ಏನೇನು ಮೆಟೀರಿಯಲ್ಸ್ ಬೇಕೋ ಅದನ್ನು ಕೂಡ ಪ್ರೊವೈಡ್ ಮಾಡೋದ್ರಿಂದ, ಇದು ನೈಸರ್ಗಿಕ ಚಿಕಿತ್ಸೆ ಆಗಿರೋದ್ರಿಂದ ಅವರು ಮನೆ ಮಂದಿ ಎಲ್ಲ ಆರೋಗ್ಯದಲ್ಲಿರ್ಬೋದು, ಅವರಿಗೂ ಕೂಡ ಹೇಳ್ಕೊಡ್ಬೋದು. ಹಾಗೆಯೇ ಅವರು ಕೆಲಸನೇ ಮಾಡಬೇಕು, ಜಾಬೇ ಮಾಡಬೇಕು ಅಂತ ಇದ್ದಾಗ ಅವರ ಸುತ್ತಮುತ್ತ ಇರೋರಿಗಾಗಿರ್ಬೋದು ಅಥವಾ ಪಾರ್ಕ್ಗಳಲ್ಲಿ, ಅಪಾರ್ಟ್ಮೆಂಟಲ್ಲಿ ಎಷ್ಟೋ ಜನಕ್ಕೆ ನೀಡಿ ಪರ್ಸನ್ಸ್ ಇರ್ತಾರೆ, ತುಂಬ ಜನ ಕಾಯಿಲೆಯಿಂದ ಬಳಲ್ತಿರ್ತಾರೆ. ಸೊ ಅತೀ ಕಡಿಮೆ ವೆಚ್ಚದಲ್ಲಿ ಮನೆ ಮದ್ದು ಕೂಡ ಹೇಳ್ಕೊಡೋದ್ರಿಂದ ಅದನ್ನು ಕೂಡ ಅವರು ಬೇರೆಯವ್ರ ಮೇಲೆ ಪ್ರಯೋಗ ಮಾಡಿಕೊಂಡು ಅದರಲ್ಲಿ ಕ್ಯೂರ್ ಆಗ್ತಾ ಇರುತ್ತೆ. ಅವ್ರಿಗೊಂದು ಹ್ಯಾಪಿನೆಸ್ ಇರುತ್ತೆ, ನಾನು ಇಷ್ಟು ಚೆನ್ನಾಗಿ ಇವ್ರನ್ನ ಗುಣ ಮಾಡ್ತಿದ್ದೀನಿ, ಈ ಥರ ಒಂದು ಒಳ್ಳೆ ಭಾವನೆ ಇರುತ್ತೆ. ಹಾಗೆಯೇ ಕೆಲಸ ಮಾಡಬೇಕು, ದುಡಿಬೇಕು ಅಂತ ಇದ್ದರೆ ಅದನ್ನು ಕೂಡ ಆನ್ಲೈನಲ್ಲಿ ಅಥವಾ ಬೇಕಾದಷ್ಟು ಕಡೆಗೆ ಹೋಗಿ ಹೇಳ್ಕೊಡೋದು, ಇದೆಲ್ಲ ಮಾಡುವಷ್ಟು ಅವರಿಗೆ ತರಬೇತಿನ ಕೊಡ್ತೀವಿ.
ಈಗ ಉದಾಹರಣೆಗೆ ಇದು ಮುದ್ರಾ ಥೆರಪಿಗಳನ್ನ ಹೇಳ್ಕೊಡ್ತೀರೋ ಈ ಕೋರ್ಸಲ್ಲಿ, ಅಥವಾ ಒಂದೊಂದು ಕಾಯಿಲೆಗೆ ಅನುಗುಣವಾಗಿ ಆ ಒಂದು ಮುದ್ರಾ ಚಿಕಿತ್ಸೆಗಳಲ್ಲಿ ಹೇಳ್ಕೊಟ್ಟು ತರಬೇತಿಗಳನ್ನ ಶುರು ಮಾಡ್ತೀರಾ
ಇಲ್ಲಿ ಮುದ್ರಾ ಬಗ್ಗೆನೂ ಕಂಪ್ಲೀಟಾಗಿ ಮಾಹಿತಿಯನ್ನು ಕೊಡ್ತೀವಿ, ಬುಕ್ ಕೂಡ ಕೊಡ್ತೀವಿ. ಅದ್ರ ಜೊತೆಗೆ ಬರೀ ಮುದ್ರಾಗಳ ಕಾಂಬಿನೇಷನ್ ಹೇಗೆ ಮಾಡಬೇಕು, ಒಂದು ಕಾಯಿಲೆಗೆ ಯಾವ್ಯಾವ ಮುದ್ರಾಗಳ ಕಾಂಬಿನೇಷನ್ ಮಾಡಿದ್ರೆ ಒಳ್ಳೇದಾಗತ್ತೆ, ಯಾವ್ಯಾವ ಕಾಯಿಲೆಗಳು ಬರುತ್ತೆ, ಕಾಯಿಲೆ ಅಂದರೆ ಏನು, ಯಾಕೆ ಬರುತ್ತೆ, ಅದನ್ನು ನೈಸರ್ಗಿಕವಾಗಿ ಹೇಗೆ ಸರಿ ಮಾಡ್ಕೊಳ್ಳೋದು. ಬರೀ ಮುದ್ರಾ ಚಿಕಿತ್ಸೆ ಅಲ್ಲ, ಇದರಲ್ಲಿ ಬೇರೆ ಬೇರೆ ಚಿಕಿತ್ಸೆಗಳಿರುತ್ತೆ, ಮನೆ ಮದ್ದುಗಳಿರುತ್ತೆ, ಪ್ರಾಣಾಯಾಮ ಸೆಷನ್ಸ್ ಇರುತ್ತೆ, ಹಾಗೆಯೇ ಕೆಲವೊಂದು ಪರ್ಟಿಕ್ಯುಲರ್ ಪೋಸ್ಚರ್ಸ್ ಇರುತ್ತೆ. ಇದು ಎಲ್ಲದನ್ನು ಅಳವಡಿಸಿ ಅವರಿಗೆ ಹೇಳ್ಕೊಡ್ತಾ ಹೋಗೋದು.
ಅಂತ ಹೇಳಿದಾಗ ವೀಕ್ಷಕರಿಗೆ ಗಮನಿಸಬೇಕಾದಂಥ ವಿಷಯ ಏನು ಅಂತ ಹೇಳಿದಾಗ, ನೀವು ಎಲ್ಲ ಕೋರ್ಸ್ಗಳನ್ನ ಸಾಕಷ್ಟುಗಳು ಸಿಗ್ತಾ ಇರತ್ತೆ. ಈಗ ನೀವು ಗೂಗಲ್ ಹುಡುಕಿದ್ರೆ ಸಾಕು, ನಿಮ್ಮ ಕಣ್ಣೆದುರಲ್ಲೇ ಸಾಕಷ್ಟು ಕೋರ್ಸ್ಗಳು ಸಿಗುವಂಥದ್ದು.
ಹೌದು,
ಈಗಿನ ನಾವು ಏನು ಮುಂದುವರೆದಂಥ ಇದರಲ್ಲಿ ಇದ್ದೀವಿ ನಾವಿವಾಗ, ಈ ಕಾಲಮಾನದಲ್ಲಿ ಇದ್ದೀವಿ. ಆದರೂ ಕೂಡ ಒಬ್ಬ ಪರಿಣಿತ ಗುರುಗಳ ಹತ್ರ ಕಲಿತಾಗ ವಿದ್ಯೆಗೆ ಹೆಚ್ಚು ಪ್ರಾಶಸ್ತ್ಯ ಬರುತ್ತೆ. ನಮ್ಮ ಮುಂದೆನೇ ಕಾಣುವಂಥ Dr. Latha Shekhar ಅವರೇ ಮಹಿಳಾ ಸಾಧಕಿ ಕೂಡ. ಸೊ ಹಲವಾರು ಪ್ರಶಸ್ತಿಗಳಿಗೆ ಭಾಜನರಾಗಿದ್ದಾರೆ. ಜೊತೆಗೆ ಯೋಗ ನಿಧಿ ಅಂತಲೇ ಖ್ಯಾತಿಗಳನ್ನು ಕೂಡ ಪಡ್ಕೊಂಡಿದ್ದಾರೆ. ಏನು ಕಾರಣ ಅದು, ಯಾಕೋಸ್ಕರ ನೋಡಿ, ಒಬ್ಬ ಸಾಮಾನ್ಯ ಮಹಿಳೆ ಇವತ್ತಿಗೆ ಒಂದು ಕೋರ್ಸಸ್ಗಳನ್ನು, ಹಲವಾರು ಕೋರ್ಸಸ್ಗಳನ್ನು ಕೊಡುವಷ್ಟು ಮಟ್ಟಕ್ಕೆ ಬೆಳೆದು, ಜೊತೆಗೆ 23 ವರ್ಷಗಳಲ್ಲಿ ಅನೇಕರಿಗೆ ಆರೋಗ್ಯ ಸಮಸ್ಯೆಗಳಿಂದ ಮುಕ್ತಿಯನ್ನು ಹಾಡಿ ವೈದ್ಯ ಧನ್ವಂತ್ರಿ ಅಂತ ಖ್ಯಾತಿಯನ್ನು ಪಡ್ಕೊಳ್ಬೇಕು ಅಂತ ಹೇಳಿದ್ರೆ ಇದು ತುಂಬ ಸಲೀಸಾಗಿರ್ತಕ್ಕಂಥ ವಿಷಯಗಳಲ್ಲ. ನಿಮ್ಮಲ್ಲೂ ಕೂಡ ಅಂಥ ಸಾಧಕಿ ಆಗುವಂಥ ಮನೋಭಾವಗಳಿದ್ದೇ ಇರುತ್ತೆ. ಅಂಥದ್ರಲ್ಲಿ ಈ ಥರದ ಕೋರ್ಸ್ಗಳನ್ನು ಮಾಡ್ಕೊಂಡಾಗ ಏನಾಗುತ್ತೆ, ನೀವು ಸರ್ವತೋಮುಖವಾಗಿ ಬೆಳವಣಿಗೆ ಆಗ್ತೀರಿ, ಜೊತೆಗೆ ಸ್ವಾವಲಂಬಿ ಜೀವನವನ್ನು ಕೂಡ ನಡೆಸಬಹುದು. ಡಾಕ್ಟರ್, ಇವಾಗ ಈ ಮುದ್ರಾ ಕಾಂಬಿನೇಷನ್ಸ್ ಅಂತ ಹೇಳಿದ್ರೆ ನೀವು ಇವಾಗ ಯಾವ್ಯಾವ ಥರ ಕಾಂಬಿನೇಷನ್ಸ್ಗಳನ್ನ ಹೇಳ್ಕೊಡ್ತೀರಿ? ಜೊತೆಗೆ ಒಂದು ತಿಂಗಳು ಕೋರ್ಸ್ ಇದು ತುಂಬ ಶಾರ್ಟ್ ಟೈಮ್, ಯಾಕಂದರೆ ತುಂಬ ಜನಕ್ಕೆ 6 ತಿಂಗಳು, 7 ತಿಂಗಳು, ಒಂದು ವರ್ಷ ಪೂರ್ತಿ ಕೋರ್ಸ್ ಮಾಡ್ಕೊಳ್ಳೋದಕ್ಕೆ ಒಂದು ಸಮಯದ ಅಭಾವ ಇರುತ್ತೆ. ಜೊತೆಗೆ ಮಹಿಳೆಯರಿಗಾದರೆ ಮನೆಯಲ್ಲಿ ಅವ್ರದ್ದೇ ಆದಂಥ ಕೆಲಸಗಳನ್ನು, ಜವಾಬ್ದಾರಿಗಳನ್ನು ಪೂರೈಸ್ಕೊಂಡು ಆ ಕೋರ್ಸ್ಗಳನ್ನ ಅಟೆಂಡ್ ಮಾಡೋದು ಕಷ್ಟ ಆಗುತ್ತೆ. ಈ ಒಂದು ದೃಷ್ಟಿಕೋನ ಇಟ್ಕೊಂಡು ನೀವು ಒಂದು ತಿಂಗಳು ಕೋರ್ಸ್ ಅಂತ ಅನೌನ್ಸ್ಮೆಂಟ್ ಮಾಡ್ತಾ ಇದ್ದೀರಿ.
ಹೌದು,
ಈ ಒಂದು ತಿಂಗಳು ಅಂದ ತಕ್ಷಣ ನೀವು ಒಂದು ವೀಕಲ್ಲಿ ಎಷ್ಟು ಕ್ಲಾಸಸ್ಸನ್ನು ಕೊಡ್ತೀರಿ? ಮತ್ತು ಅದರಲ್ಲಿ ಇವಾಗಲೇ ಹೇಳಿದ್ರಿ ಒಂದೊಂದು ಕಾಯಿಲೆಗಳನ್ನು ಒಂದೊಂದು ದಿವಸ ನೀವು ಮಾತಾಡ್ತೀರಿ ಅಂತ ಹೇಳಿ. ಇದಕ್ಕೆ ಸರ್ಟಿಫಿಕೇಶನ್ ಹೇಗಿರುತ್ತೆ? ಅಥವಾ ಅವರು ನೇರವಾಗಿ ಬರಬೇಕಾ ಅಥವಾ ಆನ್ಲೈನಲ್ಲಿ ಕೋರ್ಸ್ ಇರುತ್ತಾ?
ಇದು ಬರೀ ಆನ್ಲೈನಲ್ಲಿ ಕೋರ್ಸ್ ಇರುತ್ತೆ. ವಾರದಲ್ಲಿ 2 ಕ್ಲಾಸ್ ಇರುತ್ತೆ, ಒಂದು ಲೈವು ಮತ್ತೊಂದು ರೆಕಾರ್ಡೆಡ್. ಸೊ ಅಲ್ಲಿ ನಿಮಗೆ 1 ಅವರ್ ಅಂದರೆ 1 ಅವರಲ್ಲಿ ಎಷ್ಟು ಹೇಳ್ಕೊಡ್ಲಿಕ್ಕೆ ಸಾಧ್ಯನೋ ಅಷ್ಟು ಎಲ್ಲ ಥರ ಹೇಳ್ತಾ ಹೋಗ್ತೀವಿ. ಮತ್ತು ಅವರ ಕ್ವಶನ್ಸ್ ಇರುತ್ತೆ, ಈಗ ಅವರು ಏನೋ ಡೌಟ್ ಇರುತ್ತೆ ಅಥವಾ ಅವ್ರಿಗೆ ಕಾಯಿಲೆಗಳಿರುತ್ತೆ, ಅದನ್ನು ಹೇಗೆ ಸರಿ ಮಾಡ್ಕೋಬೇಕು ಅನ್ನೋದ್ರ ಬಗ್ಗೆ ಮನೆ ಮದ್ದು ಜೊತೆಗೆ ಈಗ ಮುದ್ರಾಗಳ ಕಾಂಬಿನೇಷನ್ ಆಗಿರ್ಬೋದು, ಅಥವಾ ಮುದ್ರಾ ಸಂಖ್ಯಾಶಾಸ್ತ್ರ ಇರ್ಬೋದು, ಅಥವಾ ಅದರೊಳಗಡೆನೆ ಪರ್ಟಿಕ್ಯುಲರ್ ಬೀಜ ಮಂತ್ರಗಳಿರುತ್ತೆ, ಆಹಾರ ಪದ್ಧತಿನೇ ಯಾವ ಥರ ಚೇಂಜಸ್ ಮಾಡ್ಕೋಬೇಕು, ಯಾವ ಕಾಯಿಲೆಗೆ ಯಾವ್ಯಾವ ಆಸನಗಳ ಕಾಂಬಿನೇಷನ್ ಮಾಡ್ಕೋಬೇಕು, ಇದನ್ನೆಲ್ಲದನ್ನು ಒಂದೊಂದಾಗಿ ನಿಧಾನವಾಗಿ ಹೇಳ್ಕೊಡ್ತೀವಿ.
ಒಂದು ಸಮಗ್ರವಾಗಿರ್ತಕ್ಕಂಥ ವಿಷಯಗಳನ್ನ ತಗೊಂಡು ಒಂದು ತಿಂಗಳಲ್ಲಿ ಆ ಒಂದು ಸಮಗ್ರ ವಿಷಯಕ್ಕೆ ಅನುಸಾರವಾಗಿ ಒಂದು ಕೋರ್ಸಸ್ಗಳನ್ನ ಕೊಡ್ತೀರಿ.
ಹೌದು, ಖಂಡಿತ
ಈಗ ಇದು ಕಲ್ತಾಗತ್ತೆ, ಈಗ ಒಂದು ತಿಂಗಳು ಅವರು ಮುಗಿಸ್ಕೋತಾರೆ. ಮುಗಿಸಾದ ತಕ್ಷಣ ಅವರು ಹೇಗೆ ಅವ್ರವ್ರ ಊರಲ್ಲಿ, ಈಗ ಆನ್ಲೈನ್ ಅಂತ ಕೊಟ್ಟಾಗ ಒಂದು ಅಡ್ವಾಂಟೇಜಸ್ ಏನು ಅಂತ ಹೇಳಿದ್ರೆ ನೋಡಿ, ಹೇಗೆ ತಂತ್ರಜ್ಞಾನಗಳು ಇಂಪ್ರೂವ್ಮೆಂಟ್ ಆದಾಗ ನಮಗೆ ಯಾವ ಥರದ ಪೂರಕವಾಗಿ ಕೆಲಸ ಮಾಡುತ್ತೆ ಅನ್ನೋದಕ್ಕೆ ಇದೊಂದು ಸಾಕ್ಷಿನೇ. ಆನ್ಲೈನಲ್ಲಿ ನೀವು ಕೋರ್ಸ್ಗಳು ತಗೊಂಡಾಗ, ಈಗ ಹುಬ್ಳಿ, ಧಾರವಾಡ ಮತ್ತೊಂದು ಭಾಗದಲ್ಲಿ ತಗೊಂಡಾಗ ನಿಮ್ಮ ಮನೆ ಮನೆಯಲ್ಲೇ ನೀವೊಬ್ಬ ಹೀಲರ್ಸ್ ಆಗ್ಬೋದು.
ಖಂಡಿತ ಆಗ್ಬೋದು. ಯಾಕೆಂದರೆ ನಾವು ರೆಕಾರ್ಡಿಂಗನ್ನು ಕೂಡ ಕೊಡೋದ್ರಿಂದ ಅವರು ಅದನ್ನೇ ಎಲ್ಲ ಬರ್ಕೊಳ್ತಾರೆ, ಅದನ್ನು ಮತ್ತೆ ಮತ್ತೆ ನೋಡ್ಬೋದು, ನೋಡಿಕೊಂಡು ಕಲ್ತ್ಕೊಂಡು ಆಮೇಲೆ ಅವರು ಬೇರೆಯವ್ರನ್ನ ಅಲ್ಲಲ್ಲೇ ಹೀಲ್ ಮಾಡ್ತಾ ಹೋಗ್ಬೋದು. ಆಮೇಲೆ ಏನೇ ಕ್ವೆರೀಸ್ ಇದ್ದರು, ಯಾವುದೇ ಕ್ವಶನ್ಸ್ ಇದ್ದರು ಮುಂದಿನ ದಿನಗಳಲ್ಲಿ ಅದಕ್ಕೆಲ್ಲ ಅವರಿಗೆ ಉತ್ತರ ಕೊಡ್ತಾ ಹೋಗ್ತೀವಿ.
ಇದಕ್ಕೆ ಯಾವುದೇ ರೀತಿ ಎಕ್ಸಾಮಿನೇಷನ್ಸನ್ನು ಮಾಡಬೇಕು ಅಂತ ಇದೆಯಾ?
ಇಲ್ಲ ಇಲ್ಲ, ಎಕ್ಸಾಮ್ ಅಂತ ಇರೋದಿಲ್ಲ, ಎಕ್ಸಾಮಿನೇಷನ್ ಇಲ್ಲ, ಬಟ್ ಸರ್ಟಿಫಿಕೇಟ್ ಇರುತ್ತೆ.
ಯಾವುದೇ ಎಕ್ಸಾಮ್ಸ್ಗಳಿಲ್ಲ.
ಅವರು ಒಬ್ರು ಹೀಲರ್ ಅಂತ ಅವ್ರಿಗೊಂದು ಸರ್ಟಿಫಿಕೇಟ್ ಇದ್ದ ಖುಷಿ ಆಗುತ್ತೆ, ಬೇರೆಯವ್ರಿಗೆ ಹೇಳ್ಕೊಡ್ಲಿಕ್ಕೆ ಒಂದು ಚೆನ್ನಾಗಾಗತ್ತೆ. ಹಾಗೆ ಅವರೊಂದು ಮಾರ್ಗದರ್ಶನದಲ್ಲಿ ಎಲ್ಲದನ್ನು ಮಾಡ್ತಾ ಹೋಗ್ಬೋದು. ಈಗ ಒಂದು ಇದು ಬೇಸ್, ಈ ಥರ ಕಲ್ತಾಗ ಅವರಿಗೊಂದು ಕಾನ್ಫಿಡೆನ್ಸ್ ಬರುತ್ತೆ, ನಾನು ಬೇರೆಯವ್ರನ್ನ ಹೀಲ್ ಮಾಡ್ಬೋದು, ನಾನು ಏನಾದರೂ ಅರ್ನಿಂಗ್ ಮಾಡ್ಬೋದು, ಆ ಥರ ಎಲ್ಲ ಥರದಲ್ಲೂ ಖುಷಿ ಆಗುತ್ತೆ. ಇದಕ್ಕೆ ಏಜ್ ಆಗಲಿ ಅಥವಾ ಒಂದು ಯಾವುದೇ ರೀತಿ ರಿಸ್ಟ್ರಿಕ್ಷನ್ ಇರೋದಿಲ್ಲ.
ಅದು ಒಂದು ಪಾಯಿಂಟ್. ಇವಾಗ ಯಾರು ತಗೊಳ್ಬೋದು ಅನ್ನೋದು ಇಂಪಾರ್ಟೆಂಟ್. ಈಗ
ಯಾರು ಬೇಕಾದರೂ 10ನೇ ಕ್ಲಾಸ್ ಆದ ನಂತರ ಅವರಿಗೆ ಒಂದು ಓದು ಬರೀಲಿಕ್ಕೆ ಬರಬೇಕು ಅಂತ ಕೂಡ ಇರೋದಿಲ್ಲ. ಸೊ ಅಲ್ಲಿಂದ ಎಷ್ಟೇ ಏಜ್ ಆದರೂ, ಒಂದು 80 ವರ್ಷ ಆದರೂ ಕೂಡ ಇದನ್ನೆಲ್ಲ ಕಲಿಬೋದು. ಯಾಕಂದರೆ ಇದು ತುಂಬ ಸಿಂಪಲ್ ಟೆಕ್ನಿಕ್ ಆಗಿರುತ್ತೆ, ಹಾಗೆ ಅಷ್ಟು ರಿಸಲ್ಟ್ ಓರಿಯೆಂಟೆಡ್ ಆಗಿರುತ್ತೆ. ಅವ್ರು ಅದನ್ನು ಮಾಡಿದಾಗ ಅಲ್ಲಲ್ಲೇ ಅವರಿಗೇನೆ ರಿಸಲ್ಟ್ ಬರ್ತಾ ಹೋಗುತ್ತೆ, ಅವರೇ ಚೇಂಜಸ್ ಆಗ್ತಾ ಹೋಗ್ತಾರೆ.
ತುಂಬ ಅದ್ಭುತ ವಿಷಯ ಡಾಕ್ಟರ್ ಇದು. ಇನ್ನು ಕೇಳಿಸ್ಕೊಂಡ್ರಲ್ಲ ವೀಕ್ಷಕರೇ, ಸೊ ಈ ಥರ ಒಂದು ಅದ್ಭುತವಾಗಿರ್ತಕ್ಕಂಥ ಕೋರ್ಸ್ಗಳು ನೀವು ಮಾಡ್ಕೊಳ್ಬೇಕು. ಯಾಕೆ ಮಾಡ್ಕೊಳ್ಬೇಕು, ಮಾಡ್ಕೊಂಡಾಗ ಉಪಯೋಗಗಳು ನೀವೇನಿರುತ್ತೆ, ಜೊತೆಗೆ ನಿಮ್ಮ ಸುತ್ತಮುತ್ತ ಇರುವವರಿಗೆ ಈ ಥರದೊಂದು ಪರ್ಯಾಯ ಚಿಕಿತ್ಸಾ ಮಾರ್ಗಗಳನ್ನು ನೀವು ಕಲ್ಪಿಸ್ಕೊಟ್ಟಾಗ ನೀವು ಒಬ್ಬ ಒಳ್ಳೆ ಹೀಲರ್ ಕೂಡ ಆಗ್ತೀರಿ. ಅದು ಕೂಡ ಈ ಪರ್ಯಾಯ ಚಿಕಿತ್ಸಾ ಕ್ರಮಗಳನ್ನು ಕೊಡುವಂಥ ಹೀಲರ್ ಆಗ್ತೀರಿ. ಯಾಕಂತ ಹೇಳಿದಾಗ ಈಗ ನೀವೇ ನಿಮ್ಮ ಒಂದು ನೀವೇ ಗಮನದಲ್ಲಿ ಕೊಟ್ಕೋಬೋದು ಅಂತ ಹೇಳಿದಾಗ ನಿಮ್ಮ ಸುತ್ತಮುತ್ತ ಅನೇಕರಿಗೆ ಆರೋಗ್ಯ ಸಮಸ್ಯೆಗಳಿರುತ್ತೆ. ಏನು ಮಾಡ್ತಿರ್ತಾರೆ, ಜನರಲ್ ಆಗಿ ಆಸ್ಪತ್ರೆಗಳಿಗೆ ಹೋಗ್ತಿರ್ತೀರಿ, ಇಂಜೆಕ್ಷನ್ಗಳನ್ನ ತಗೊಳ್ತಿರ್ತೀರಿ, ಮಾತ್ರೆಗಳನ್ನು ತಗೊಳ್ತಾ ಇರ್ತಾರೆ. ಅಂಥವರನ್ನು ಕೂಡ ನೀವು ಈ ಒಂದು ಪರ್ಯಾಯ ಚಿಕಿತ್ಸಾ ಮಾರ್ಗಗಳನ್ನು ಕಲಿತು ಅವರಿಗೆ ತಲುಪಿಸಿದಾಗ ಅವರನ್ನು ಕೂಡ ಆ ಮಾತ್ರೆ ಮುಕ್ತ ಜೀವನ ಶೈಲಿಯಲ್ಲಿ ನೀವು ಕಲ್ಪಿಸಬಹುದು. ಜೊತೆಗೆ ಒಂದು ಒಳ್ಳೆ ಉತ್ತಮವಾಗಿರ್ತಕ್ಕಂಥ ಹೀಲರ್ ಕೂಡ ಆಗ್ಬೋದು. ಯಾವುದೇ ಒಂದು ಸಮಯಗಳನ್ನು ಬಿಟ್ಟು ಅಂತ ಹೇಳಿದಾಗ ನಿಮ್ಮ ಕೆಲಸಗಳನ್ನು ಮಾಡ್ಕೊಳ್ತಾನೂ ಕೂಡ ಈ ಕೋರ್ಸನ್ನು ನೀವು ಮಾಡ್ಕೊಳ್ಬಹುದು.
ಮಾಡ್ಬೋದು, ನಮ್ಮಲ್ಲೂ ಕೂಡ ಅವರು ಕೆಲಸ ಮಾಡ್ಬೋದು.
ನೋಡಿ, ಇನ್ನೊಂದು ಅಪಾರ್ಚುನಿಟಿ, ಕೆಲಸದ ಜೊತೆಗೆ ಅಂದರೆ ನೀವು ಕೋರ್ಸ್ ಜೊತೆಗೆ ಕೆಲಸ ಕೂಡ ನಿಮಗೆ ಸಿಗುತ್ತೆ. ನಿಮಗೆ ಆಸಕ್ತಿ ಇರಬೇಕು, ಉತ್ಸಾಹ ಇರಬೇಕು. ಯಾಕಂತ ಹೇಳಿದಾಗ ದೇಹಕ್ಕೆ ವಯಸ್ಸಾಗ್ಬೋದೇ ಬಿಟ್ಟರೆ ಉತ್ಸಾಹಕ್ಕೆ ಯಾವತ್ತೂ ಕೂಡ ವಯಸ್ಸಾಗೋದಿಲ್ಲ. ಯಾವುದೇ ವಯೋಮಿತಿ ಕಡಿವಾಣಗಳು ಕೂಡ ಇರೋದಿಲ್ಲ. ಇಂಥ ಅದ್ಭುತವಾಗಿರ್ತಕ್ಕಂಥ ಶಾರ್ಟ್ ಕೋರ್ಸ್ ಅಂತಲೇ ಕರಿಬೋದು. ಒಂದು ತಿಂಗಳಲ್ಲಿ ಸಮಗ್ರವಾಗಿರ್ತಕ್ಕಂಥ ವಿಷಯಗಳ ಬಗ್ಗೆ ಡಾಕ್ಟರ್ ಲತಾ ಶೇಖರ್ ಅವರು ಈ ಒಂದು ಮುದ್ರಾ ಹಾಗೂ ಸಮಗ್ರ ಚಿಕಿತ್ಸೆ ಅನ್ನೋದ್ರ ಬಗ್ಗೆ ಒಂದು ಕೋರ್ಸ್ಗಳನ್ನು ಅನೌನ್ಸ್ಮೆಂಟ್ ಮಾಡಿದ್ದಾರೆ. ಅದರ ಬಗ್ಗೆ ಮಾಹಿತಿಗಳನ್ನು ಇನ್ನೂ ನೀವು ಹೆಚ್ಚಿನಾಗಿ ಪಡ್ಕೊಳ್ಬೇಕು, ರಿಜಿಸ್ಟರ್ ಆಗಬೇಕು ಕೋರ್ಸಿಗೆ ಅಂದರೆ ಕೆಳಗಡೆ ನಂಬರ್ಗಳು ಕಾಣ್ತಿರುತ್ತೆ, ಅದಕ್ಕೆ ಕರೆ ಮಾಡಿಬಿಟ್ಟು ಅದ್ರ ಬಗ್ಗೆ ಸಂಪೂರ್ಣವಾಗಿರ್ತಕ್ಕಂಥ ಮಾಹಿತಿಗಳನ್ನ ತಗೊಂಡು ನೀವು ಆ ಕೋರ್ಸಿಗೆ ಜಾಯ್ನ್ ಆಗ್ಬೋದು. ಇವತ್ತು ಈ ವಿಷಯದ ಬಗ್ಗೆ, ಕೋರ್ಸ್ ಬಗ್ಗೆ ತಿಳಿಸ್ಕೊಟ್ಟಿದ್ದಕ್ಕೆ ಹಾಗೂ ವೀಕ್ಷಕರಿಗೆ ಇವೆಲ್ಲ ಸಂಪೂರ್ಣ ಮಾಹಿತಿಗಳನ್ನು ತಿಳಿಸ್ಕೊಟ್ಟಿದ್ದಕ್ಕೆ ವೀಕ್ಷಕರ ಪರವಾಗಿ, ನನ್ನ ಪರವಾಗಿ ಧನ್ಯವಾದಗಳನ್ನು ತಿಳಿಸ್ತೇನೆ. ಧನ್ಯವಾದಗಳು.
ನಮಸ್ತೆ.